ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರೆ, ಮನುಷ್ಯರಲ್ಲಿರುವ ಆತ್ಮಗಳಿಗಿಂತ ಪರಮಾತ್ಮ ಆ ಭಗವಂತ ಹೇಗೆ ಭಿನ್ನವಾಗಿದ್ದಾರೆ ಎನ್ನುವುದನ್ನು ತುಂಬ ಸಂಕ್ಷಿಪ್ತವಾಗಿ ಹೇಳಬಯಸುತ್ತೇನೆ ಸ್ನೇಹಿತರೆ. ಮನುಷ್ಯರಲ್ಲಿರುವ ಎಲ್ಲ ಆತ್ಮಗಳು ಈ ಜಗತ್ತಿನಲ್ಲಿ ತಾಯಿಯ ಗರ್ಭವನ್ನು ಪ್ರವೇಶಿಸಿ ದೇಹವನ್ನು ಪಡೆದು ಜನ್ಮ ತೆಗೆದುಕೊಳ್ಳುವ ಮೂಲಕ ತಂದೆ, ತಾಯಿ, ಶಿಕ್ಷಕ, ಬಂಧು, ಬಳಗ, ಸ್ನೇಹಿತ ಎಲ್ಲ ಸಂಬಂಧವನ್ನು ಪಡೆಯುತ್ತಾನೆ. ಆದರೆ ಆ ಭಗವಂತ ಸೃಷ್ಟಿಕರ್ತ ಯಾವ ಜಾತಿಯವನೂ ಅಲ್ಲ. ಭಗವಂತ ಆಗಿರುವವನು ಹಿಂದೂ ಅಲ್ಲ, ಭಗವಂತ ಆಗಿರುವವನು ಯಹೂದಿ ಅಲ್ಲ, ಭಗವಂತ ಆಗಿರುವವನು ಸಿಖ್ ಅಲ್ಲ, ಭಗವಂತ ಆಗಿರುವವನು ಇಸ್ಲಾಂ ಅಲ್ಲ. ಭಗವಂತ ಯಾವ ಧರ್ಮಕ್ಕೂ ಸೀಮಿತ ಆದವನಲ್ಲ. ಭಗವಂತ ಧರ್ಮಾತೀತ. ಭಗವಂತ ಯಾವ ಜಾತಿಯವನೂ ಅಲ್ಲ. ಭಗವಂತ ಜಾತ್ಯತೀತ. ಭಗವಂತ ಜಾತಿ ಇಲ್ಲದ ಜ್ಯೋತಿ, ಪರಮಜ್ಯೋತಿ, ಪರಮಾತ್ಮ. ಆ ಸೃಷ್ಟಿಕರ್ತ ಸರ್ವಧರ್ಮದವರಿಗೂ ಒಬ್ಬನೇ ಇದ್ದಾನೆ. ಅವನನ್ನು ಹಿಂದೂ ಧರ್ಮದಲ್ಲಿ ಶಿವ, ಇಸ್ಲಾಂ ಧರ್ಮದಲ್ಲಿ ಅಲ್ಲಾಹ, ಕ್ರೈಸ್ತ ಧರ್ಮದಲ್ಲಿ ಜಿಹೋವ, ಸಿಖ್ ಧರ್ಮದಲ್ಲಿ ಓಂಕಾರ ಎಂದು ಕರೆಯುತ್ತಾರೆ. ಹೀಗಾಗಿ ಯಾವ ಆತ್ಮ ಪರಮಧಾಮದಿಂದ ಬಂದು ಈ ಜಗತ್ತಿನಲ್ಲಿ ತನ್ನದೇ ಸ್ವಂತ ದೇಹವನ್ನು ಪಡೆಯದೆ, ಎಂದಿಗೂ ತಾಯಿಯ ಗರ್ಭವನ್ನು ಪ್ರವೇಶ ಮಾಡದೆ, ಜನ್ಮ ತೆಗೆದುಕೊಳ್ಳದೆ, ಅಂದರೆ ಜನನ ಮರಣ ಚಕ್ರದಲ್ಲಿ ಬರದೇ ಇರುವ ಆತ್ಮವೇ ಪರಮಾತ್ಮ, ಸೃಷ್ಟಿಕರ್ತ ಆ ಭಗವಂತ. ಆದರೆ ಬೇರೆ ಆತ್ಮವಿರುವ ಸಾಧಾರಣ ದೇಹದಲ್ಲಿ ಪರಾಕಾಯ ಪ್ರವೇಶ ಮಾಡಿ ಸತ್ಯಜ್ಞಾನವನ್ನು ನೀಡುವ ಮೂಲಕ ಬೇರೆ ಎಲ್ಲ ಆತ್ಮರನ್ನು ಪಾವನಗೊಳಿಸುವ ಶಕ್ತಿಯನ್ನು ಆತ್ಮವೇ ಪರಮಾತ್ಮ. ಯಾರಿಗೆ ತಂದೆ ತಾಯಿ ಬಂಧು ಬಳಗವಿಲ್ಲವೋ, ಯಾರಲ್ಲಿ ಸಂಪೂರ್ಣ ಸೃಷ್ಟಿಯ ಜ್ಞಾನವಿದ್ದು ಶಿಕ್ಷಕನಾಗಿ ಈ ಜಗತ್ತಿನಲ್ಲಿ ಸತ್ಯ ಜ್ಞಾನವನ್ನು ತಿಳಿಸಬಲ್ಲವನೋ ಅವನೇ ಪರಮಾತ್ಮ. ಧನ್ಯವಾದಗಳು ಸ್ನೇಹಿತರೆ.